ನಮಸ್ಕಾರ, P V News PEOPLE'S VOICE ಚಾನಲ್ಗೆ ಸ್ವಾಗತ. ಗೂಳಿಪುರ ಗ್ರಾಮದಲ್ಲಿ ಶಾಸಕ ಎ ಆರ್ ಕೃಷ್ಣಮೂರ್ತಿರವರಿಂದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಆರ್ ಕೃಷ್ಣಮೂರ್ತಿರವರು ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಶಾಸಕರು ಮಾತನಾಡಿ, ಗೂಳಿಪುರ ನನಗೆ ತುಂಬಾ ಪರಿಚಿತವಾಗ ನಂತರ ಶಾಸಕರು ಮಾತನಾಡಿ, ಗೂಳಿಪುರ ನನಗೆ ತುಂಬಾ ಪರಿಚಿತವಾದ ಗ್ರಾಮವಾಗಿದೆ. ಹಿಂದೆ ನಾನು ಸಂತೆಮರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿದ್ದ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಇಂದು ಸಿಸಿ ರಸ್ತೆ, ಚರಂಡಿ, ಅಂಬೇಡ್ಕರ್ ಭವನ ನಿರ್ಮಾಣ ಹಾಗೂ ವಾಲ್ಮೀಕಿ ಭವನ ಮುಂದುವರೆದ ಕಾಮಗಾರಿಗೆ ಚಾಲನೆ ನೀಡಿದ್ದೇನೆ. ಗ್ರಾಮಸ್ಥರು ಗುಣಮಟ್ಟದ ಕಾಮಗಾರಿ ಮಾಡಿಸಿಕೊಳ್ಳಿ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಎಂದರು. ನಂತರ ಹಿಂದೆ ಸಂತೆಮರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಗೂಳಿಪುರ ಗ್ರಾಮದ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ನಾನು ಕೂರುವ ಕುರ್ಚಿಗೆ ಗುಂಡು ಸೂಜಿಗಳನ್ನು ಹಾಕಿದರು. ಕೂತಾಗ ನನಗೆ ಚುಚ್ಚಿತು. ಇಂದಿಗೂ ನಾನು ಅದನ್ನು ಮರೆಯಲು ಸಾಧ್ಯವಿಲ್ಲ ಎಂದು ಹಳೆಯ ಸನ್ನಿವೇಶವನ್ನು ಮೆಲುಕು ಹಾಕಿದರು. ಗೂಳಿಪುರ ಗ್ರಾಮಕ್ಕೆ ಸಮರ್ಪಕ ಅನುದಾನ ನೀಡಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಭರವಸೆ ನೀಡಿದರು. ನಂತರ ಜಿಲ್ಲಾ ಗ್ಯಾರಂಟಿ ಯೋಜನೆ ಜಿಲ್ಲಾಧ್ಯಕ್ಷರು ಹೊಂಗನೂರು ಚಂದ್ರು ಮಾತನಾಡಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವಿವರವಾಗಿ ತಿಳಿಸಿದರು. ಶಾಸಕರಿಗೆ ಗ್ರಾಮಸ್ಥರು ಹಲವಾರು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕರು ಕಮರವಾಡಿ ರೇವಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನೀಲಮ್ಮ, ಉಪಾಧ್ಯಕ್ಷರು ಮಹೇಶ್ವರಿ, ಸದಸ್ಯರು ನಾಗೇಂದ್ರ ಸ್ವಾಮಿ, ಕೋಟಂಬಳ್ಳಿ ನಾಗಣ್ಣ, ಶಿವಕುಮಾರ್, ಜಡೇಸ್ವಾಮಿ, ಮುಖಂಡರಾದ ಮಹದೇವನಾಯಕ, ಜಯಶೇಖರ್, ರವೀಶ್, ರಂಗಸ್ವಾಮಿ, ಅರ್ಚಕ ಪುಟ್ಟಸ್ವಾಮಿಗಳು, ನಾಗರಾಜು, ಬಸವರಾಜು, ನಂಜುಂಡಸ್ವಾಮಿ, ಬೂದಂಬಳ್ಳಿ ಮೊಳೆ ಸಿದ್ದರಾಜು, ಅಂಗಡಿ ಬಸವಣ್ಣ, ನಾಗಮಲ್ಲೇಶ್, ತರ್ಕಾರಿ ಮಹದೇವಪ್ಪ, ಅನ್ವರ್, ರಸೂಲ್, ಜಬಿ, ಜರುದ್ದೀನ್, ಇಂಜಿನಿಯರ್ ನಂದೀಶ್, ಮಹದೇವ ಶೆಟ್ಟಿ ಹಾಗೂ ವಿವಿಧ ಇಲಾಖಾ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಪ್ರಪ್ರಥಮವಾಗಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಈ ಗ್ರಾಮಸ್ಥರು ನನಗೆ ಅದ್ರ ಅನುಭವ ಇಲ್ಲ. ಗ್ರಾಮಸ್ಥರ ಹೇಳಿಕೆ ಪ್ರಕಾರ ಪ್ರಾರಂಭಕ್ಕೆ ಶಂಕುಸ್ಥಾಪನೆ ಮಾಡಿದವರು ಸ್ವಲ್ಪ ಅನುದಾನ ಹಾಕ್ದವನು ಕೃಷ್ಣಮೂರ್ತಿ ಅವರೇ. ಈ ಒಂದು ಈ ಭವನಕ್ಕೆ ಈ ಭವನಕ್ಕೆ ಇದು ನೋಡಿದಾಗ ಇಡೀ ಊರವರೆಲ್ಲ ಕೂತ್ಕೊಂಡು ಒಂದೇ ಸಲ ಊಟ ಮಾಡ್ಬೋದು ಅನ್ನೋ ದೊಡ್ಡ ಭವನ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶಾಸಕರಾದಂಥ ಕೃಷ್ಣಮೂರ್ತಿ ಸರ್ ಅವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಈ ಈ ಭವನ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಕುಂಟ್ ಕುಂಟ ಕುಂಟ್ ಕುಂತಾನೆ ಸಾಗ್ತಾ ಇತ್ತು. ಮಾನ್ಯ ಈ ಗ್ರಾಮಸ್ಥರು ಇಲ್ಲಿ ದೊರಸ್ವಾಮಿ ನಾಯಕರಾಗ್ಬೋದು, ವಿಶೇಷವಾಗಿ ರವಿ ಅವರಾಗ್ಬೋದು, ಮಾಧವ ನಾಯಕರು ಮತ್ತು ಯಜಮಾನಗಳು ನಮ್ಮ ಜಯಣ್ಣವರು ಎಲ್ಲ ಪದೇ ಪದೇ ಬಂದು ಎಲ್ಲರಿಗೂ ಕೇಳ್ತಾ ಇದ್ರು. ಎಲ್ಲರೂ ಬಂದು ಕೇಳ್ತಾ ಇದ್ರು. ಮತ್ತೆ ಆ ಸಂದರ್ಭದಲ್ಲಿ ಶಾಸಕರುಗಳು ಸ್ವಲ್ಪ ಸ್ವಲ್ಪ ಅನುದಾನ ಹಾಕೊಂಡು ಹಾಕೊಂಡು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಇದನ್ನು ಮುಗಿಸಬೇಕು ನಾನು ಅವಧಿನಲ್ಲಿ ಅಂತೇಳಿ ಗ್ರಾಮಸ್ಥರಲ್ಲಿ ಮೂರು ಲಕ್ಷ ಆದ್ರೂ ಸಾಕು ಸರ್, ದಯವಿಟ್ಟು ಮೂರು ಲಕ್ಷ ಅನುದಾನ ಕೊಟ್ಟರೆ ಫಿನಿಶಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಆ ದೊಡ್ಡ ಭವನಕ್ಕೆ ಮೂರು ಲಕ್ಷ ಸಾಕಾಗಲ್ಲ ಅಂತೇಳಿ ಮೊನ್ನೆ ಶಾಸಕರು ಐದು ಲಕ್ಷ ಹಾಕೋದ್ರ ಮುಖಾಂತರ ಇದು ಸಂಪೂರ್ಣವಾಗಿ ಪರಿಪೂರ್ಣ ಆಗಬೇಕು. ಇವರ ಇವರ ಅಮೃತ ಇವರ ಅಮೃತ ಹಸ್ತದಿಂದನೇ ಈ ನಾಯಕ ಜನಾಂಗಕ್ಕೆ ಈ ಭಾಗದಲ್ಲಿ ಒಂದು ಸುಸಜ್ಜಿತವಾದ ಭವನ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಐದು ಲಕ್ಷ ರೂಪಾಯಿನ ಯಾವುದೇ ರೀತಿ ವೇಸ್ಟ್ ಮಾಡಿದ್ರೆ ಏನು ಏನು ಮೂಲಭೂತವಾಗಿ ಏನೇನು ಬೇಕೋ ಅದ್ರ ಬಗ್ಗೆ ಅದನ್ನೆಲ್ಲ ಸಂಪೂರ್ಣವಾಗಿ ಮಾಡಿ ಮಾನ್ಯ ಶಾಸಕರ ಕೈಯಲ್ಲಿ ಉದ್ಘಾಟನೆಯನ್ನು ಮಾಡಿಸಿ ಅವರ ಹೆಸರು ಶಾಶ್ವತವಾಗಿ ಉಳ್ಕೊಳ್ಬೇಕು. ಮತ್ತೆ ಅವರೆಲ್ಲರ ಅವರ ಒಂದು ಇದು ಮತ್ತೆ ಅವ್ರಿಗೆ ತಮ್ಮೆಲ್ಲರ ಕೈನ ಬಲ್ ಅವ್ರ ಕೈನ ಬಲಪಡಿಸ್ಬೇಕು ನೀವು. ಮತ್ತೆ ಯಾವುದೇ ಸಂದರ್ಭದಲ್ಲಾದ್ರೂ ಸರಿ, ಯಾಕಂದ್ರೆ ಮೊದಲಿಂದ ಗೂಳಿಪುರ ಅಂತಂದಾಗ ಅವರು ವಿಶೇಷವಾದ ಕಾಳಜಿ ಇದೆ ಎಲ್ಲ ವರ್ಗದವ್ರಿಗೂ. ಈಗ ಇಲ್ಲಿ ಗೊತ್ತೇ ಇಲ್ಲ ಸುಮಾರು ಜನಕ್ಕೆ ಅವ್ರು ನಾವು ಆ ರಸ್ತೆಗಳ ಬಗ್ಗೆ ಗೊತ್ತಿಲ್ಲ, ಆದ್ರೂ ಒಂದ್ಸಲ ಕೂತ್ಕೊಂಡು ಹೇಳಿದ್ರು
ಕೃಷ್ಣಮೂರ್ತಿ ಅವರು ನಿಮ್ಗಿಂತ ಗೂಳಿಪುರ ಅಂದ್ರೆ ಕೃಷ್ಣಮೂರ್ತಿ ಅವರು, ಕೃಷ್ಣಮೂರ್ತಿ ಅಂದ್ರೆ ಗೂಳಿಪುರ.
ಅದೇ ಹಾಗಾಗಿ
ಸರ್, ಎರಡ್ ಸಾವಿರದ ಮೂರಲ್ಲಿ ನಾನು ಬಿಲ್ ಆಗಿದ್ದೀನಿ. ಎಪ್ಪತ್ನಾಲ್ಕು ಸೈಟು ಅಲ್ಲಿ ಹಂಚಿದ್ದು, ಟೋಟಲ್ ಎಪ್ಪತ್ನಾಲ್ಕು ಸೈಟು.
ಹಾ ಅದ್ರ ಬಗ್ಗೆ
ಆಮೇಲೆ ಒಂದು ಎ ಎನ್ ಎಂ ಕ್ವಾರ್ಟರ್ಸು, ಮತ್ತೆ ಸ್ಕೂಲು, ಹೈಸ್ಕೂಲು ಶಿವಮಲ್ಲಪ್ಪ ಕಟ್ಟಿದ್ರು.
ಹಾ ಹಾ
ಅದ್ರ ಸ್ಯಾಂಕ್ಷನ್ ಅದು ಉಮ್ಮದುರ್ಗಾಗಿತ್ತು.
ಹಾ
ಎ ಆರ್ ಕೆ ಅವ್ರ ಎಮ್ ಎಲ್ ಅವ್ರು ಸ್ಟಾರ್ಟಿಂಗ್ ಆಗ ಅದನ್ನ ಕ್ಯಾನ್ಸಲ್ ಮಾಡಿಸಿ ನಮ್ಮ ಗೂಳಿಪುರದ ಹೈಸ್ಕೂಲ್ ಇಪ್ಪತ್ತು ವರ್ಷದಿಂದ ಸ್ಯಾಂಕ್ಷನ್ ಮಾಡ್ಕೊಂಡು ಕೀರ್ತಿ ಇವ್ರಿಗೆ ಸಲ್ಲತ್ತವ.
ಇರ್ಲಿ. ಮಾನ್ಯ ಶಾಸಕರು ವಿಶೇಷವಾಗಿ ಈ ಗ್ರಾಮದ ಬಗ್ಗೆ ಆಸಕ್ತಿ ವಹಿಸಿದ್ದಾರೆ. ಆ ನನಗೊಂದ್ಸರಿ ಫೋನ್ ಮಾಡಿದ್ರು, ಆ ಚಂದ್ರು ಇಲ್ಲೊಂದು ಇದು ಅಭಿವೃದ್ಧಿ ಇದು ಕೆಲಸಕ್ಕೆ ಇದಾಕ್ಬೇಕು, ಅನುದಾನ ಹಾಕಿದೀನಿ. ಅವ್ರ ಕೆಳಗಡೆ ಬಸವನ ಬಸವ ದೇವಸ್ಥಾನ ಇದೆ, ಎಡಗಡೆಗೆ ಮಂಟೇಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಯಾರಿಗಾರು ಹೇಳ್ಬಿಟ್ಟು ಇಂಜಿನಿಯರ್ ಬರ್ತಾರೆ, ಅದನ್ನ ನೀವೇ ಖುದ್ದಾಗಿ ನಿಂತು ಖುದ್ದಾಗಿ ಹೇಳಿ ಯಾರಿಗಾದ್ರು, ಯಾಕಂದ್ರೆ ಹಾಕ್ಸಿದಾಗ ಅನುದಾನ ಆ ಕಡೆ ಈ ಕಡೆ ಆಗುತ್ತೆ, ರಸ್ತೆನೂ ಸಹ ಇಂತಿಂತ ಜನಾಂಗದವ್ರ ಬೀದಿ ಇದೆ ಇಂತಿಂತದಾಗುತ್ತೆ ಅಂತ ಹೇಳಿ ಅವರೇ ಅನುದಾನವನ್ನು ಸಹ ಆ ಸಂದರ್ಭದಲ್ಲಿ ಹಾಕೋದು ಅಂದಾಗ ನಮ್ಗೆ ಏನನ್ಸುತ್ತೆ, ಈ ಸಂತೆಮಳ್ಳಿ ಹೋಗಿ ಸಂಪೂರ್ಣ ಚಿತ್ರಣ ಎಲ್ಲರ ಚಿತ್ರಣ ಗೊತ್ತು. ಇಪ್ಪತ್ತು ವರ್ಷದಿಂದ ಏನ್ ಮಾಡ್ಬಿಟ್ಟಿದೆ ಅದನ್ನ ಯಾವ ರೀತಿ ಪರಿಪೂರ್ಣಗೊಳಿಸ್ಬೇಕು ಅನ್ನೋ ಒಂದು ಕನಸನ್ನು ಅವ್ರು ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡೋ ಶಕ್ತಿಯನ್ನು ಕೊಡ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತೇಳಿ ನಮ್ಮೆಲ್ಲರಿಗೂ ಈ ಸಂದರ್ಭ ಶುಭ ಕೋರ್ತಾ ಮಾನ್ಯ ಶಾಸಕರು ವಿಶೇಷವಾಗಿ ನಾನು ನಿಮ್ಮೆಲ್ಲ ನಮ್ಮ ಈ ಸಮಾಜದ ಮುಖಂಡರುಗಳೆಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಮಾತು ಮುಗಿತು. ನಮಸ್ಕಾರ.
ಗೂಳಿಪುರ ಗ್ರಾಮದ ನಾಯಕ ಸಮುದಾಯದ ಯಜಮಾನರುಗಳೇ, ಮುಖಂಡರುಗಳೇ, ವಾಲ್ಮೀಕಿ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳೇ, ಆತ್ಮೀಯ ಗೂಳಿಪುರ ಗ್ರಾಮದ ಇತರ ಕೋಮಿನ ಯಜಮಾನರುಗಳೇ, ಮುಖಂಡರುಗಳೇ ಹಾಗೂ ಮಾಧ್ಯಮ ಸ್ನೇಹಿತರೆ, ಇದು ಬಹಳ ವರ್ಷಗಳ ಒಂದು ಹಳೆಯ ವಾಲ್ಮೀಕಿ ಭವನ ಅಂತ ಹೇಳಿ ತಪ್ಪಾಗೋದಿಲ್ಲ. ಉಮ್ಮತ್ತೂರು ಇದೇ ಥರ ಒಂದು ಇಷ್ಟೇ ಉದ್ದದ ಒಂದು ಉಪ್ಪಾರದ ಸಮುದಾಯದ ಭವನ. ಅವರು ಕೂಡ ಮದುವೆ ನಡೆಸೋ ಸಂದರ್ಭಗಳಲ್ಲಿ ಬಡವರು ಪಾಪ ರೋಡ್ ನೆಲದ ಮೇಲೆ ಕೂತು ಊಟ ಮಾಡ್ತಾರೆ. ಆದರೆ ನಿಮಗೂ ನಿಮ್ಮದು ಸ್ವಲ್ಪ ಅದಕ್ಕಿಂತ ಸುಧಾರಣೆ ಆಗಿರ್ತಕ್ಕಂಥ ಒಂದು ಭವನ ಪೂರ್ಣ ಅದು ಆಗುವಂಥದ್ದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ತಾವೆಲ್ಲ ಕೇಳಿದ್ವಿ. ಓಂ ಪ್ರಥಮದಲ್ಲಿ ನಾನೇ ಅನುದಾನ ಕೊಟ್ಟವನು, ಈಗ ಮುಕ್ತಾಯಕ್ಕೂ ನಾನೇ ಅನುದಾನ ಕೊಟ್ಟರು.
ಹಾಂ,
ಇದಕ್ಕೆ ನಾನು ಕೊಟ್ಟಿರೋದು ಕೇವಲ ರಿನೋವೇಷನ್ಗೆ, ರಿಪೇರ್ಸು, ಪೇಂಟಿಂಗು ಬಹುತೇಕ ಚೆನ್ನಾಗಿದೆ ಇಲ್ಲಿ.
ಇಲ್ಲಿ ರಾಮಂದ್ರ. ಹಾಂ.
ಹಾಗಾಗಿ ನೀವು ಮೂರು ಲಕ್ಷ ಸಾಕು ಅಂತ ಹೇಳಿ ಹೇಳಿದ್ವಿ. ನಾನು ಇಂಜಿನಿಯರ್ಗೆ ಅವ್ರಿಗೆ ಹೇಳ್ಬಿಟ್ಟು ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಫಿನಿಶಿಂಗಿಗೆ. ಸಣ್ಣ ಪುಟ್ಟ ರಿಪೇರಿ ಇದೆ, ಪೇಂಟಿಂಗು ಮಾಡಿಬಿಟ್ಟು ಇದನ್ನು ಪರಿಪೂರ್ಣವಾಗಿ ಮದುವೆಗಳಿಗೆ ಬಳಸ್ಕೊಳ್ಳಿಕ್ಕೆ, ಕಾರ್ಯಕ್ರಮಕ್ಕೆ ಬಳಸ್ಕೊಳ್ಳಿಕ್ಕೆ ಉಪಯೋಗ ಆಗಲಿ ಅಂತೇಳಿ ಅವಕಾಶ ಕೊಟ್ಟಿದ್ದೀನಿ. ರವಿ ಹೇಳ್ದಂಗೆ ಗೂಳಿಪುರದಲ್ಲಿ ನಿಮ್ಮ ಸೈಟ್ ವಿತರಣೆ, ಹೊಸ ಬಡಾವಣೆ ಹೊಸ ಬಡಾವಣೆ ಸೈಟ್ ವಿತರಣೆ ಸರ್. ನಮ್ಮ ಗೂಳಿಪುರ ಕುಮಾರ ಮತ್ತು ಮೋಹನ ಏನೋ ನಾಗೇಂದ್ರ ಇವರೆಲ್ಲ ಆಗ ಇದ್ದವರು ನಮ್ಮ ಜೊತೆಗೆ ಇವತ್ತು ಇದ್ದಾರೆ.
ಹೌದು ಸರ್, ಕುಮಾರ್ ಜಿ ಕೆ ಕುಮಾರ್, ವಾಣಿ ಕುಮಾರ್ ಅಧ್ಯಕ್ಷರಾಗ್ಯಾರ.
ವಾಣಿ ಕುಮಾರ್ ಅಧ್ಯಕ್ಷರಾಗಿದ್ದ ಸಂದರ್ಭ ನಾನು ಹಕ್ಕುಪತ್ರ ವಿತರಣೆ ಮಾಡಕ್ಕೆ ಬಂದ್ವಿ. ನಾನು ಕೂರುವಂಥ ಆಸನ ಏನಿತ್ತು, ಚೇರು, ಎಲ್ಲ ಯಾರೋ ಗೊತ್ತಿಲ್ಲ, ಕಿಡಿಗೇಡಿಗಳು. ಎಲ್ಲರನ್ನೂ ನಾನು ಹೇಳೋದ ಎಲ್ಲರನ್ನೂ ನಾನು ಹೇಳೋದ ಯಾರೋ ಒಬ್ಬ ಕಿಡಿಗೇಡಿ ಮುನ್ಪಿನ ಹಾಕ್ಬಿಟ್ಟಿದ್ದ. ನಾನು ಕೂತ ತಕ್ಷಣ ಎಲ್ಲ ಚುಚ್ಕೊಬಿಡು. ಊರಿಗೆ ಒಳ್ಳೇದು ಮಾಡಕ್ ಬಂದ್ರೆ ಯಾರೋ ಕಿಡಿಗೇಡಿ ಅವತ್ತು ಆ ಒಂದು ಕುಶನ್ನ ಚೇರು, ಈ ಮದುವೆಗೆ ಹುಡುಗ ಹುಡುಗಿಗೆ ಮೊದಲು ಉದ್ದುದಕ್ಕಾಗ್ತಿರಲ್ಲ, ಆ ಥರದ್ದು ಮುನ್ಪಿನ್ ಚುಚ್ಬಿಟ್ಟಿದ್ರಲ್ಲ. ಒಂದಲ್ಲ ಎರಡಲ್ಲ, ಸುಮಾರಿತ್ತು ಅವತ್ತು. ಇವತ್ತು ನಾನು ಮರೆಯೋಕ್ಕಾಗಲ್ಲ ಅದು. ಯಾವ ಊರು ಆ ಥರ ಆಗಿಲ್ಲ, ಈ ಊರು ಅವತ್ತು ದಿವಸ ಆಯಿತು.
ಬೀತಿ ಇದ್ರೆಲ್ಲ ಆಯ್ಕೆ ಮಾಡಿದವನೇರು.
ಆ
ಬೀತಿ
ಆಗ ನಮ್ಮ ಕಿಚ್ಚಿಮುದ್ದೆ ಕಿಚ್ಚಿಮುದ್ದೆ ಅಂತಿದ್ರು, ಆಗ ಮಾಡಿರೋ.
ಹಾ, ಪ್ರೀತಿಗೆ ಚುಚ್ಬಿಟ್ರಲ್ಲ.
ನೆನ್ಪಲ್ಲಿ ಉಳ್ಕೊಳ್ಳಿ ಅಂತ ಸರ್.
ಇರ್ಲಿ, ಅದೊಂಥರ ಪ್ರೀತಿ, ಅದೊಂಥರ ಪ್ರೀತಿ.
ಆ ಮಾಡಿದ.
ಹೂನಾರ ಹಾಕಿದ್ರೆ ನೆನಪಿರಲ್ವಲ್ಲ ಸರ್, ಅದಕ್ಕೆ ಅದು ಹಾಕ್ಬಿಟ್ಟು ನೆನಪಲ್ಲಿ ಉಳ್ಕೊಳ್ಳಿ ಅಂತ ಮಾಡಿದ್ರು ನಾನು ಯಾವ ಪುಣ್ಯಾತ್ಮ.
ಯಾರಿಗೂ ಹಂಗೆ ಮಾಡ್ಬಾರ್ದು. ನಾಳೆ ಸೆಪ್ಟಿಕ್ ಆಗೋದ್ರೆ ಬಹಳ ಕಷ್ಟ ಅದು.
ಹೌದು ಸರ್.
ಶುಗರ್ ಇದ್ದವ್ರು ಕೂತ್ಕೊಬಿಟ್ರೆ ಬಹಳ ಕಷ್ಟವಾಯ್ತು. ಇರ್ಲಿ, ನೆನಪಾಯ್ತು ಹೇಳಿದೆ.